ಬಾಬಾ ಸಾಹೇಬ್ರ ಸ್ಟ್ಯಾಚು ಎಲ್ಲಾದರೂ ಒಂದು ಕಡೆ ನೋಡಿದ್ರೆ, ಒಂದು ಫೋಟೋ ನೋಡಿದ್ರೆ ಒಂದು ಸ್ಫೂರ್ತಿ ಅಂತ ಹೇಳಕ್ ಬಯಸ್ತೀನಿ.
ಪ್ರಕೃತಿಯಲ್ಲಿ ಒಳಗೊಳ್ಳುವ ದುಃಖ ನನ್ನ ಎದೆಯಲ್ಲಿದೆ ಮತ್ತು ಎಲ್ಲರ ಎದೆಯಲ್ಲಿದೆ. ನಾನು ಮಾತ್ರ ಅದನ್ನು ಅಭಿವ್ಯಕ್ತಿಸಲಿಕ್ಕೆ ಈ ಸಣ್ಣ ಸಣ್ಣ ಲೇಖಗಳನ್ನು ಹೇಳ್ತಾ ಇದ್ದೀನಿ.
ಆಕಾಶವ ಎತ್ತಿ ನಿಲ್ಲಿಸಿ ನೀಲಿಯಾಗಿ ನಿಂತವರೇ, ಕಪ್ಪು ನೆಲವ ಕೆಂಪು ಮಾಡಿ ಬಾಳಿಯಾಗಿ ಅರಳಿದವರೇ.
ಅನಿಹಿಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಮಾತು ಹೇಳ್ತಾರೆ ಅಂಬೇಡ್ಕರ್. Turn any direction you like, caste monster crosses in your path. You have no economic equality, you have no social equality until you kill this caste monster ಅಂತಾರೆ.
ಬಾಬಾ ಸಾಹೇಬ್ರ ಸ್ಟ್ಯಾಚು ಎಲ್ಲಾದರೂ ಒಂದು ಕಡೆ ನೋಡಿದ್ರೆ, ಒಂದು ಫೋಟೋ ನೋಡಿದ್ರೆ ಒಂದು ಸ್ಫೂರ್ತಿ ಅಂತ ಹೇಳಕ್ ಬಯಸ್ತೀನಿ. ಆ ಒಂದು imagination of how does Dalit history look like. ಈಗ ಒಂದು ಇತಿಹಾಸ ಆಗಲಿ, ಒಂದು ಬರವಣಿಗೆ ಆಗಲಿ, ಇದೆಲ್ಲ ಒಂದು ಕಮ್ಯುನಿಟಿಯ ಕಲ್ಚರ್, ಅದನ್ನು ಇತಿಹಾಸದಲ್ಲಿ ಬರವಣಿಗೆಯಲ್ಲಿ ನಾವು ತೋರಿಸ್ತೀವಿ. ನಮ್ಮ ನಮ್ಮ ಕಲ್ಚರ್, ನಮ್ಮ ಲೀಡರ್ಸ್ ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಳೋಕ್ಕೆ ಒಂದೊಂದು ಅಂಶ ಬೇಕು. ಆ ಅಂಶದಲ್ಲಿ ನಾನು ಸ್ಟ್ಯಾಚ್ಯೂಸ್ನ ಒಂದು ಇಂಪಾರ್ಟೆಂಟ್ ಅಂಶ ಅಂಶವಾಗಿ ನೋಡ್ತೀನಿ. ಎಲ್ಲೋ ನಾನು ಈ ಚಾಲುಕ್ಯ ಸರ್ಕಲ್ ಹತ್ರ ಹೋಗಬೇಕಾದ್ರೆ ಬಸವಣ್ಣ ಸ್ಟ್ಯಾಚು ಆ ಆ ಒಂದು ಒಂದು ಇನ್ಸ್ಪಿರೇಷನ್ ಕೊಡುತ್ತೆ. ಆ ಮೂಮೆಂಟ್ ಎರಡು ಸೆಕೆಂಡ್ ನೀವು ಟ್ರಾಫಿಕ್ ಸಿಗ್ನಲಿಂದ ಹಿಂಗೆ ಹೋಗ್ತಿದ್ರೆ ಬಸವಣ್ಣ ಅವ್ರ ಸ್ಟ್ಯಾಚು ನೋಡಿದ ತಕ್ಷಣ he is a symbol of assertion, symbol of anti caste movement ಅಂತ ಹೇಳಕ್ ಬಯಸ್ತೀನಿ. ಫಿಸಿಕಲ್ ಅಬ್ಯೂಸ್, ಮೆಂಟಲ್ ಅಬ್ಯೂಸ್ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ.
ಆ ದುಃಖ ಅಂತಂದರೆ ನನ್ನದು ಮಾತ್ರ ದುಃಖ, ನನ್ನ ಕುಟುಂಬದ ನೋವು, ಅವಮಾನ, ಹಸಿವು, ಇದು ಮಾತ್ರ ನನಗೆ ದುಃಖ ಅನಿಸ್ತಿತ್ತು. ಆಮೇಲೆ ಇಡೀ ಕೇರಿಯ ನಮ್ಮ ಸಮುದಾಯದ ದುಃಖ ಬಹಳ ಬಹಳ ಕಠಿಣವಾದ ದುಃಖ. ಇವ್ರ ಬದುಕು ನೋಡಿ ತುಂಬ ನೋವಾಗ್ತಿತ್ತು. ಹೌದು, ಬರೀ ನನ್ನದು, ನನ್ನ ಕುಟುಂಬದ್ದು, ಕೇರಿದು ಮಾತ್ರ ದುಃಖ ಅಲ್ಲ, ಬೇರೆ ಸಮುದಾಯದ ಸತ್ತಾಗ ನಾನು ಅವನ ಜೊತೆ ಹೋದಾಗ ಅವು ಅವ್ರು ನೋಡಿ ಅಳ್ತಾ ಇತ್ತು. ಅಯ್ಯೋ ದುಃಖ ನಂದು ನಂದಲ್ಲ, ಇಡೀ ಊರಿಂದು ಅಂತ ಅನಿಸ್ತು. ಹಾಗೆ ಆ ದುಃಖ ಮುಂದುವರೆದು ಚಳುವಳಿಯಲ್ಲಿ ಸಂಪೂರ್ಣವಾಗಿ ಭಾಗಿಯಾದಾಗ ಬಹಳ ದೊಡ್ಡ ರೀತಿಯಲ್ಲಿ ದುಃಖ ನಮ್ಮೆದುರಿಗೆಲ್ಲ ಹರಿತಾ ಇದೆ ಅಂತ ಅನಿಸ್ತದು. ಆಮೇಲೆ ಬಹಳ ಮುಖ್ಯವಾಗಿ ನಮ್ಮೆಲ್ಲರಿಗಿಂತ ಬಹಳ ಮುಖ್ಯವಾದ ದುಃಖ ಹೆಣ್ಣು ಮಕ್ಕಳಲ್ಲಿದೆ ಅಂತ. ಅವರ ದಿನನಿತ್ಯದ ಪ್ರತಿ ಗಳಿಗೆಯಲ್ಲೂ ಹೆಣ್ಣು ತುಂಬ ನೋವನ್ನು ಅನುಭವಿಸ್ತಿದ್ದಾಳೆ. ಆ ದುಃಖ ಬಹಳ ದೊಡ್ಡದು ಅನಿಸಿತ್ತು. ಆಮೇಲೆ ನಿಧಾನಕ್ಕೆ ನನಗೆ ಅನಿಸಿದ್ದು, ಹೆಣ್ಣಿದಲ್ಲಿ ಹೆಣ್ಣಿನ ಮಾತ್ರ ದುಃಖ ಅಲ್ಲ, ಇಡೀ ಪ್ರಕೃತಿಯಲ್ಲಿರೋ ದುಃಖ ಇದೆಯಲ್ಲ, ಪ್ರಕೃತಿ ನಾಶ ಮಾಡ್ತಿದೆಯಲ್ಲ ದುಃಖ, ಅದು ಏನೂ ಹೇಳ್ಕೊಳ್ಳಾರ್ದ ಎಲ್ಲಕ್ಕೂ ನಮ್ಮ ಕ್ರೌರ್ಯಕ್ಕೆ ಬಲಿಯಾಗ್ತಿರೋ ದುಃಖ ಇದೆಯಲ್ಲ, ಅದು ಬಹಳ ದುಃಖ ಅಂತ ಅನಿಸ್ತು. ಅದಕ್ಕೆ ನಾನು ಈ ದುಃಖ ಆರದ ನೆಲದಲ್ಲಿ ಅನ್ನೋ ಶೀರ್ಷಿಕೆ ಮಾತ್ರ ಅದು ಒಳಗೊಳ್ಳುವ, ಪ್ರಕೃತಿಯಲ್ಲಿ ಒಳಗೊಳ್ಳುವ ದುಃಖ ನನ್ನ ಎದೆಯಲ್ಲಿದೆ ಮತ್ತು ಎಲ್ಲರ ಎದೆಯಲ್ಲಿದೆ. ನಾನು ಮಾತ್ರ ಅದನ್ನು ಅಭಿವ್ಯಕ್ತಿಸಲಿಕ್ಕೆ ಈ ಸಣ್ಣ ಸಣ್ಣ ಲೇಖಗಳನ್ನು ಹೇಳ್ತಾ ಇದ್ದೀನಿ.
ಈ ಪುಸ್ತಕದ ರೂಪ್ ರೂಪಿಸುವಾಗ ಇದು ಕಳೆದ ಹತ್ತು ವರ್ಷದ ಹಿಂದೆಯೇ ನಮ್ಮ ಬಸ್ಸು ಮಾಡಬೇಕು, ಲಡಾಯಿ ಪಾಕಿಸ್ತಾನ ಮಾಡಬೇಕಿತ್ತು. ಹತ್ತು ವರ್ಷದಿಂದ ಇದು ಪೋಸ್ಟ್ಪೋನ್ ಪೋಸ್ಟ್ಪೋನ್ ಆಗಿ ಪ್ರತಿ ಏನಾರ ಒಂದು ದಿನಾಂಕ ನಿರ್ಧಾರ ಆಗೋದು, ಮತ್ತೆ ಪೋಸ್ಟ್ಪೋನ್ ಆಗೋದು. ಕೊನೆಗೆ ಮಂಜಣ್ಣ ಇಪ್ಪತ್ತೊಂದರಿಂದ ಹತ್ತನೇ ತಾರೀಕು ಟಾರ್ಗೆಟ್ ಇದು ಬರಲೇಬೇಕು ಅಂಥೇಳಿ ಅದನಿಗೆ ಎಲ್ಲ ರೀತಿಯಲ್ಲಿ ತನ್ನ ಒತ್ತಡದ ನಡುವೆ, ಒಬ್ಬ ಸೆಕ್ಷನ್ ಆಫೀಸರ್ ಒತ್ತಡದ ನಡುವೆ ನಡುವೆ ಇವನ್ನೆಲ್ಲ ಕರೆಕ್ಷನ್ಸ್ ಮಾಡಿ ನಮ್ಮ ಹುಲ್ಕುಂಟೆ ಮೂರ್ತಿ, ವಿಕಾಸ, ನಮ್ಮ ಮಂಜಣ್ಣ ಸೆಕ್ಷನ್ ಆಫೀಸರ್, ಮತ್ತು ನಮ್ಮ ನಮ್ಮ ಪ್ರೀತಿಯ ಮುರಳಿ, ಈ ಪುಸ್ತಕವನ್ನು ಮಾಡಿದ ಮುರಳಿ, ಇವರೆಲ್ಲರೂ ಸತ್ಯಮಂಗಲ ಮಹಾದೇವಿ, ಇವರೆಲ್ಲರೂ ಸೇರಿ ಈ ಪುಸ್ತಕನ ರೂಪಿಸಿದ್ದಾರೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾನು ನೆನಪು ಮಾಡ್ಕೊಳ್ಳೇಬೇಕು, ಒಂದು ಈ ಪುಸ್ತಕದಲ್ಲಿ ಬಂದ ಎಲ್ಲ ಲೇಖನಗಳನ್ನು ನನ್ನ ಮಡದಿ ಕವಿತಾ ಒಂದು ಪಿ ನನ್ನ ಪತ್ರಿಕೆಯಲ್ಲಿ ಯಾವುದೇ ಬಂದರೆ ಸಣ್ಣ ಪುಟ್ಟ ಸುದ್ದಿ ಬಂದಿದ್ರು ಅಥವಾ ನನಗೆ ಸಂಬಂಧಪಟ್ಟಾಗೆ ನಮ್ಮ ಸಮ ನಮ್ಮ ಸಮುದಾಯದ ಸಮ ಸಮಸ್ಯೆಗಳು ಬಂದರೆ ಆ ಸುದ್ದಿಯನ್ನು ಕಟ್ ಮಾಡಿ ಪೇಪರ್ಲಿ ಕಲೆಕ್ಟ್ ಮಾಡ್ತಿದ್ರು. ಬಹುತೇಕ ಇಲ್ಲಿ ಬಂದಿರುವ ಎಲ್ಲ ಲೇಖನಗಳನ್ನ ಅವರು ಕಲೆಕ್ಟ್ ಮಾಡಿ ಇದೊಂದು ಪುಸ್ತಕ ಬರುವ ಹಾಗೆ ಮಾಡಿದ್ದಾರೆ.
ಸುಬ್ಬಣ್ಣವರು ಬಹಳ ತುಂಬ ಅತಿ ಹೆಚ್ಚು ಪ್ರೀತಿ ಮಾಡುವಂಥ ಒಂದು ಹಾಡು. ಎಲ್ಲ ಜಾತಿಯ ಬಡವರು ಯಾರ್ಯಾರು ನೋವಿದೋ, ಯಾರ್ಯಾರು ಸಮಸ್ಯೆನ ಅನುಭವಿಸ್ತಿದ್ದಾರೋ, ಯಾರಿಗೆ ಸೈಟ್ ಇಲ್ವೋ, ಯಾರಿಗೆ ಮನೆಗಳಿಲ್ವೋ, ಯಾರ್ಯಾರಿಗೆ ಏನೇನು ದುಃಖಗಳಿದೋ ಅವೆಲ್ಲವುಗಳನ್ನು ಅಂಬೇಡ್ಕರ್ ಭವನಕ್ಕೆ ಬರೋರು. ಬಹುಶಃ ದಲಿತ ಸಂಘರ್ಷ ಸಮಿತಿ ಅದು ತನ್ನ ವಿಸ್ತಾರ ಎಲ್ಲ ಜಾತಿಯ ಬಡವರಿಗೆ ಆಶ್ರಯವನ್ನು ಕೊಡುವಂಥದ್ದು. ಆ ಎಲ್ಲ ಸಮುದಾಯಗಳಿಗೆ ತಮ್ಮ ತಮ್ಮಲ್ಲಿರುವಂಥ ಕಾನೂನಿನ ಕೆಲವು ತಿಳುವಳಿಕೆ ಇರ್ಬೋದು, ಅಥವಾ ಅವರಲ್ಲಿರ್ತಕ್ಕಂಥ ಬಾಬಾ ಸಾಹೇಬರಿಂದ ಬಂದಿರತಕ್ಕಂಥ ಧೈರ್ಯ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ನು, ತಹಸೀಲ್ದಾರರು ಮತ್ತು ಡಿ ಸಿ ಇನ್ನಿತರ ಎಲ್ಲ ಅಧಿಕಾರಿಗಳ ಜೊತೆ ಬೇರೆ ಬೇರೆ ಎಲ್ಲ ಸಮುದಾಯಗಳಿಗೆ ಒಂದು ಆಸರೆಯಾಗುವಂಥ ಒಂದು ಸಂದರ್ಭ. ಯಾಕಂದರೆ ಇವತ್ತು ದಲಿತ ಚಳುವಳಿ ಅದು ಯಾವ ರೀತಿ ಒಂದು ಆಕಾಶದ ರೀತಿಯಲ್ಲಿ ಆ ಒಂದು ಸಮುದಾಯ, ಅಸ್ಪೃಶ್ಯ ಸಮುದಾಯಗಳು, ಆ ಸಮುದಾಯದ ಹುಟ್ಟಿರ್ತಕ್ಕಂಥ ಚಳುವಳಿ ಎಲ್ಲರಿಗೂ ಆಸರೆ ಆಗುತ್ತೆ ಅನ್ನುವಂಥ ಒಂದು ಹಾಡು ಆ ಸಿದ್ಧಲಿಂಗಯ್ಯ ಅವರು. ಆಕಾಶವ ಎತ್ತಿ ನಿಲ್ಲಿಸಿ ನೀಲಿಯಾಗಿ ನಿಂತವರೇ, ಕಪ್ಪು ನೆಲವ ಕೆಂಪು ಮಾಡಿ ಬಾಳಿಯಾಗಿ ಅರಳಿದವರೇ, ಬಾಳಿಯಾಗಿ ಅರಳಿದವರೇ. ಆಕಾಶವ ಎತ್ತಿ ನಿಲ್ಲಿಸಿ ನೀಲಿಯಾಗಿ ನಿಂತವರೇ, ಕಪ್ಪು ನೆಲವ ಕೆಂಪು ಮಾಡಿ ಬಾಳಿಯಾಗಿ ಅರಳಿದವರೇ, ಬಾಳೆಯಾಗಿ ಅರಳಿದವರೇ. ಮುತ್ತಿನ ಮಳೆ ಸುರಿಯುವಾಗ ಸಿಡಿಲು ಬಡೆದು ಸತ್ತವರೇ. ಮುತ್ತಿನ ಮಳೆ ಸುರಿಯುವಾಗ ಸಿಡಿಲು ಬಡೆದು ಸತ್ತವರೇ. ಸೊಕ್ಕಿದವರ ಸುಟ್ಟು ಬಿಡಲು ಬೆಂಕಿಯ ಮಳೆಯಾದವರೇ, ಬೆಂಕಿಯ ಮಳೆಯಾದವರೇ. ಆಕಾಶವ ಎತ್ತಿ ನಿಲ್ಲಿಸಿ ನೀಲಿಯಾಗಿ ನಿಂತವರೇ, ಕಪ್ಪು ನೆಲವ ಕೆಂಪು ಮಾಡಿ ಬಾಳೆಯಾಗಿ ಅರಳಿದವರೇ, ಬಾಳೆಯಾಗಿ ಅರಳಿದವರೇ. ನೆಲ ನೆಲದಲ್ಲಿ ಜಲ ಉಕ್ಕಿಸಿ ಬೆಳ್ಳಿ ಬೆಳೆ ಬೆಳೆದವರೇ. ನೆಲ ನೆಲದಲ್ಲಿ ಜಲ ಉಕ್ಕಿಸಿ ಬೆಳ್ಳಿ ಬೆಳೆ ಬೆಳೆದವರೇ. ದುಡಿ ದುಡಿದು ಧೂಳಾದವರೇ, ಹಸಿವನುಂಡ ಜನಗಳೇ. ದುಡಿ ದುಡಿದು ಧೂಳಾದವರೇ, ಹಸಿವನುಂಡ ಜನಗಳೇ, ಹಸಿವನುಂಡ ಜನಗಳೇ. ಆಕಾಶವ ಎತ್ತಿ ನಿಲ್ಲಿಸಿ ನೀಲಿಯಾಗಿ ನಿಂತವರೇ, ಕಪ್ಪು ನೆಲವ ಕೆಂಪು ಮಾಡಿ ಬಾಳೆಯಾಗಿ ಅರಳಿದವರೇ, ಬಾಳೆಯಾಗಿ ಅರಳಿದವರೇ, ಬಾಳೆಯಾಗಿ ಅರಳಿದವರೇ.
ಎಪ್ಪತ್ತೈದು ಎಪ್ಪತ್ತಾರು ಅನಿಸುತ್ತೆ. ಆಗಿನ ಸಾಹಿತಿಗಳು, ಕಲಾವಿದರು, ಆರ್ಟಿಸ್ಟ್, ನಾವು ಎಲ್ಲ ಸೇರಿ ಎರಡು ಪ್ರಮುಖವಾದ ನಿರ್ಧಾರಗಳನ್ನು ತಗೊಂಡ್ವಿ. ಬಹಳ ಮುಖ್ಯವಾಗಿ ಮೊದಲನೇ ನಿರ್ಧಾರ ಅಂದರೆ, ದಲಿತರ ಮೇಲೆ ಎಲ್ಲೇ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ ನಡೆದರೆ, ಅತ್ಯಾಚಾರ ನಡೆದರೆ ಅದನ್ನು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗಿ ಪ್ರತಿಭಟಿಸಬೇಕು ಅಂತ ಒಂದು ನಿರ್ಧಾರ ತಗೊಂಡ್ವಿ. ಆನಂತರ ಎಲ್ಲೇ ದಲಿತ ಚಳವಳಿ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಸಂಘಗಳು ಯಾವುದೇ ಹಳ್ಳಿಯಲ್ಲಿರಲಿ ಅವುಗಳನ್ನೆಲ್ಲನೂ ಒಟ್ಟುಗೂಡಿಸ್ಕೊಂಡು ಒಂದು ಚಳವಳಿಯಾಗಿ ನಾವು ಮುನ್ನಡೆಸುವಂಥ ಒಂದು ಅಭಿಪ್ರಾಯಕ್ಕೆ ಬಂದ್ವಿ. ಈ ಎರಡೂ ಅಭಿಪ್ರಾಯಗಳನ್ನು ಸತತವಾಗಿ ಐವತ್ತು ವರ್ಷಗಳ ಕಾಲ ನಾವು ಇದನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ ಅಂದರೆ ತಪ್ಪಾಗಲ್ಲ.
ಅಂದರೆ ಭಾಳ ಮುಖ್ಯವಾಗಿ ಇಡೀ ದೇಶದಲ್ಲಿ ಎಲ್ಲೇ ಹಲ್ಲೆ ದೌರ್ಜನ್ಯ ನಡೆದರು, ಕೊಲೆ ನಡೆದರು, ಆ ಇಶ್ಯೂಸನ್ನು ತಗೊಂಡು ಆ ಇಶ್ಯೂಸ್ ಹಿನ್ನೆಲೆಯಲ್ಲಿ ಬೀದಿ ನಾಟಕಗಳನ್ನು ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ಹಾಡುಗಳನ್ನು ಬರ್ಕೊಂಡು ಗೋ ಟು ವಿಲೇಜ್ ಕ್ಯಾಂಪೇನ್ ಅಂತ ತಗೊಂಡು ಪ್ರತಿ ವಿಲೇಜ್ಗೂ ಕೂಡ ಆ ಇಶ್ಯೂಸನ್ನು ತಪ್ ತಲುಪಿಸಿರೋದು ದಿನಗಳುಂಟು. ಬೆಲ್ಚಿಯಲ್ಲಿ ಎಪ್ಪತ್ತೆಂಟರಲ್ಲಿ ಒಂದು ಘಟನೆ ನಡೆದರೆ ಕೂಲಿ ಜಾಸ್ತಿ ಕೇಳಿದ್ದಕ್ಕೋಸ್ಕರ ಹತ್ತನ್ನೊಂದು ಜನನ ದಲಿತರನ್ನ ಸಾಯಿಸ್ಬಿಟ್ರೆ ಆ ಇಶ್ಯೂ ನಡೆಯೋ ತಾವು ಬಂದ ಸಂದರ್ಭದಲ್ಲಿ ತುಮಕೂರಲ್ಲಿ ನಾಮಜ್ಜನ ಮೇಲೆ ಎಂಟು ದಿನಗಳ ಕಾಲ ಒಂದು ಅಧ್ಯಯನ ಶಿಬಿರವನ್ನು ನಡೆಸಿದ್ವಿ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಸ್ಪಷ್ಟತೆ ಕಂಡುಕೊಳ್ಳುವಂಥ ಆ ಶಿಬಿರದಲ್ಲಿ ಈ ಬೆಲ್ಚಿ ನಾಟಕವನ್ನು ಡ್ರಮಟೈಸ್ ಮಾಡಿ ಸಿದ್ಲಿಂಗಯ್ಯನ ಹಾಡುಗಳನ್ನು ನಾವು ಇಂಬೈಬ್ ಮಾಡಿಕೊಂಡು ಇಡೀ ಹಳ್ಳಿ ಹಳ್ಳಿಗೆ ಜಾಥಾ ತಗೊಂಡು ಹೋದ್ವಿ ಆ ಬೆಲ್ಚಿ ನಾಟಕವನ್ನು. ಹಾಗೆ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಹಲ್ಲೆ ನಡೀತು ಕಾರ್ಯಕರ್ತರ ಮೇಲೆ ಮೈಸೂರಲ್ಲೂ ಮತ್ತು ಕೆ ಜಿ ಎಫ್ ಅಲ್ಲಿ. ಅಂದರೆ ಈ ಘಟನೆಗಳ ಮೂಲಕ ಸ ಚಳವಳಿಯನ್ನು ಕಟ್ಕೊಂಡು ಬಂದಿದ್ದೀವಿ ಅನ್ನೋದಕ್ಕೆ ಈ ಘಟನೆಯನ್ನು ನಾನು ಪ್ರಸ್ತಾಪ ಮಾಡ್ತೀನಿ. ಈಗಿನ ಸಂದರ್ಭವನ್ನು ಅನಲೈಸ್ ಮಾಡಿದ್ರೆ ತುಂಬ ಕಷ್ಟ ತುಂಬ ಕಷ್ಟಕರವಾದ ದಿನಗಳಲ್ಲಿದ್ದೀವಿ. ನಮಗೆ ಸಾ ಈ ಸೋಷಿಯಲ್ ಅನಿಹಿಲೇಷನ್ ಆಫ್ ಕಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ ಅಂಬೇಡ್ಕರು, turn any direction you like, caste monster crosses in your path, you have no economic equality, you have no social equality until you kill this caste monster ಅಂತಾರೆ. ಹಾಗಾಗಿ ಕಾಸ್ಟ್ ಅನ್ನುವಂಥದ್ದು ಸಾವಿರಾರು ವರ್ಷಗಳಿಂದ ನಮ್ಮಲ್ಲೇ ನಮ್ಮ ಮೇಲೆ ದಮನಕಾರಿ ನೀತಿ ಅನುಸರಿಸ್ಕೊಂಡು ಬಂದಿದೆ. ಈ ದಮನಕಾರಿ ನೀತಿಯನ್ನು ಈ ಹತ್ತಿಪ್ಪತ್ತು ವರ್ಷಗಳ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ನಾವು ಅನಲೈಸ್ ಮಾಡಿ ನೋಡಿದ್ರೆ, ಒಂದು ನಾವು ಅನಲೈಸ್ ಮಾಡಿ ಮಾಡಿದ್ರೆ ಒಂದು ಸರ್ಕಾರವೇ ಮುಂದೆ ನಿಂತು ದಮನಕಾರಿ ನೀತಿ ಅನುಸರಿಸ್ತಾ ಇದೆ. ಹಾಗಾಗಿ ಇದು ಬುಲ್ಡೋಸರ್ ಸಂಸ್ಕೃತಿಯನ್ನು ತರ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಈ ಬುಲ್ಡೋಸರ್ ಸಂಸ್ಕೃತಿ ವಿರುದ್ಧ ಟ್ರೈಬಲ್ಸ್ ಮೇಲೆ ಹಲ್ಲೆ ನಡೆಸೋದು, ಪ್ಯಾರಾಮಿಲಿಟರಿ ಫೋರ್ಸ್ಗಳನ್ನು ಕಳಿಸಿ ಅವ್ರ ಮೇಲೆ ಸಾವು ಬರೋಗೆ ಸಮ ಅವ್ರನ್ನ ಕೊಲೆ ಮಾಡಿಸೋದು, ಈ ವ್ಯವಸ್ಥೆ ಇವತ್ತು ನೋಡ್ತಾ ಇದ್ದೀವಿ. ಅದಕ್ಕೆ ಮಾವಾರವರು ಒಂದು ಮಾತಾಡ್ತಾರೆ, ಕನಿಷ್ಠ ನೂರು ವರ್ಷ ಅಧ್ಯಯನ ಮಾಡಿ ಆ ಚರಿತ್ರೆ ಆ ಸಮಾಜದ ಮೇಲೆ ಉಂಟು ಮಾಡಿರುವಂಥ ಪರಿಣಾಮಗಳನ್ನು ಪರಿಗಣನೆಗೆ ತಗೊಳ್ಳಿ, ಅದರ ಅದೇ ನಿಮ್ಮ ಕೇಂದ್ರ ಬಿಂದು ಅಂತ ಗುರುತಿಸಿ ಆ ಕೇಂದ್ರ ಬಿಂದುವನ್ನು ನೀವು ಟಾರ್ಗೆಟ್ ಮಾಡಿಕೊಂಡು ಹೊಡೆದ್ರೆ ಮಾತ್ರ ಸಕ್ಸಸ್ ಸಕ್ಸಸ್ ಆಗ್ತೀರಿ, ಇಲ್ಲ ಅಂದರೆ ಇಲ್ಲ ಅನ್ನುವಂಥ ಮಾತಾಡ್ತಾರೆ. ಈ ಐವತ್ತು ವರ್ಷಗಳ ಹಿನ್ನೆಲೆಯಲ್ಲಿ ನಾವು ಚಳುವಳಿ ನಿಂತು ನೀರಾಗಿದೆ. ಈ ಚಳುವಳಿಯನ್ನು ಮತ್ತೆ ನಾವು ರಿಜುನ್ವೇಟ್ ಮಾಡಬೇಕಾಗಿದೆ ಮತ್ತು ಸರಾಗವಾಗಿ ನೀರು ಹರಿಯೋ ಥರ ಮಾಡಬೇಕಾಗಿದೆ. ಇದಕ್ಕೆ ಸುಬ್ಬು ಹೊಲೆಯಾರರ ಈ ಪುಸ್ತಕ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ಸಿದ್ಲಿಂಗನ ಹಾಡುಗಳು ಮತ್ತೆ ನಾವು ರಿಜುನೇಟ್ ಮಾಡ್ಕೋಬೇಕಾಗುತ್ತೆ. ನಾವು ಮತ್ತೆ ಪ್ರಾರಂಭದ ದಿನಗಳನ್ನು ನೆನಪಿಸ್ಕೊಂಡು ಈ ಸರ್ಕಾರ ಏನು ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ, ಬುಲ್ಡೋಜರ್ ಸಂಸ್ಕೃತಿ ತರ್ತಾ ಇದೆ, ಡೆಮಾಕ್ರಸಿಯನ್ನು ಹಾಳು ಮಾಡ್ತಾ ಇದೆ, ದಮನಕಾರಿ ನೀತಿಯನ್ನು ಸರಿಸ್ತಾ ಇದೆ, ಇವುಗಳನ್ನು ನಾವು ರಿಯಲೈಸ್ ಮಾಡಿಕೊಂಡು ಮತ್ತೆ ನಾವು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಅದಕ್ಕೆ ಪೂರಕವಾದ ವಾತಾವರಣಕ್ಕೆ ನಮ್ಮ ಸುಬ್ಬು ಹೊಲೆಯಾರ್ ಅವರ ಸಾಹಿತ್ಯ ನಮ್ಮ ಸಹಕಾರ ಆಗಲಿ.